ಬುದ್ಧ ಭಾರತ ಫೌಂಡೇಶನ್ ವತಿಯಿಂದ ಆಗಸ್ಟ್ ಹದಿನೈದರಂದು ಭಗವಾನ್ ಗೌತಮ ಬುದ್ಧರ ಪ್ರತಿಮೆ ಅನಾವರಣ ಮತ್ತು ಬೃಹತ್ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆ ಇತಿಹಾಸದಲ್ಲಿ ಮರೆತು ಹೋಗಿದ್ದ ಈ ನೆಲದ ಸಾಕ್ಷಿ, ಪ್ರಜ್ಞೆ ಮತ್ತು ವೈಜ್ಞಾನಿಕ ಚಿಂತಕ ಭಗವಾನ್ ಗೌತಮ ಬುದ್ಧ ಅವರನ್ನ ಪರಿಚಯಿಸಿದ್ದಾರೆ. ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರಂದು ಇತಿಹಾಸ ಪ್ರಸಿದ್ಧ ಮಹಾರಾಷ್ಟ್ರದ ನಾಗ್ಪುರ ದೀಕ್ಷಾಭೂಮಿಯಲ್ಲಿ ತಮ್ಮ ಹತ್ತು ಲಕ್ಷ ಅನುಯಾಯಿಗಳೊಂದಿಗೆ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ದೀಕ್ಷೆಯನ್ನ ಪಡೆದುಕೊಂಡಿದ್ದು, ಇದು ನವಬೌದ್ಧರು ಹುಟ್ಟಿಕೊಂಡಿರುವುದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಆಗಸ್ಟ್ ಹದಿನೈದರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಗೌತಮ ಬುದ್ಧರ ಪ್ರತಿಮೆಯನ್ನ ತೆರೆದ ಬೆಳ್ಳಿ ರಥದಲ್ಲಿ ಇರಿಸಿ ಬುದ್ಧರಿಗೆ ಪುಷ್ಪಾರ್ಚನೆ ಮಾಡಿ ನಂತರ ಶ್ರೀರಂಗಪಟ್ಟಣ ತಾಲೂಕಿನ ನೇರ್ಲೆಕೆರೆಗೆ ಬುದ್ಧನ ಮೆರವಣಿಗೆ ಮೂಲಕ ಕೊಂಡೊಯ್ಯಲಾಗುತ್ತೆ. ಅಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಗೌತಮ ಬುದ್ಧರ ರಥಕ್ಕೆ ಚಾಲನೆ ನೀಡಲಿದ್ದು, ಮಂಡ್ಯದ ಶಾಸಕ ರವಿಕುಮಾರ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಜೊತೆಗೆ ಕೊಳ್ಳೇಗಾಲದ ಜೇತವನ ಬುದ್ಧ ವಿಹಾರದ ಮನೋರಖಿತ ಬಂತೇಜಿ, ಜಿಲ್ಲಾಧಿಕಾರಿ doctor Kumara, professor Mahesh Chandraguru, professor K S Bhagwan, ನಿವೃತ್ತ ಪೊಲೀಸ್ ಅಧಿಕಾರಿ ಡಾಕ್ಟರ್ ಸುಭಾಷ್ ಭರಣಿ, ಜ್ಞಾನಪ್ರಕಾಶ್ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಎಲ್ಲ ಜನರಲ್ಲಿ ಧಮ್ಮವನ್ನು ಪ್ರಚಾರ ಮಾಡ್ತಾ, ಅದ್ರ ಜೊತೆಗೆ ಸ್ವಂತ ಅವರು ಜನ್ಮ ತಾಳದಂಥ ನೇರಲಕೆರೆಯಲ್ಲಿ ಆ ಸಂಸ್ಥೆಯನ್ನು ಹುಟ್ಟಾಕಿ ಆ ಸಂಸ್ಥೆಯ ಮೂಲಕ ಧಮ್ಮ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ವಿಹಾರವನ್ನು ಕೂಡ ಕಟ್ಟಿದ್ದಾರೆ. ಈಗ ಅವರು ಏನು ಭಗವಾನ್ ಬುದ್ಧರು ಭಾರತದಲ್ಲಿ ಜನ್ಮವನ್ನು ತಾಳಿ ಆ ಧಮ್ಮ ಮರೆಯಾಗಿತ್ತು, ತಮಗೆಲ್ರಿಗೂ ಕೂಡ ಗೊತ್ತಿದೆ. ಅದನ್ನು ಮತ್ತೆ ಈ ಭಾರತದಲ್ಲಿ ಪುನರ್ ಪ್ರಾರಂಭ ಮಾಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಕೊನೆಯ ದಿನಗಳಲ್ಲಿ ಬುದ್ಧ ಮತ್ತು ಧಮ್ಮ ಅಂತೇಳಿ ಬರವಣಿಗೆಯ ಮೂಲಕ ಅವರ ಇತಿಹಾಸವನ್ನು, ಏನು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನು ಮರೆಮಾಚಿದ್ರೋ ಆ ವಿಚಾರವನ್ನು ಇಡೀ ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಅವರ ಬರವಣಿಗೆ ಮೂಲಕ ತಂದರು. ಯಾಕೆಂದರೆ ಇವತ್ತು ನಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರು ನೀವೆಲ್ಲರೂ ಕೂಡ ನೋಡ್ತಾ ಇದ್ರಿ, ನಾವೆಲ್ಲ ಧರ್ಮವನ್ನು ನೋಡಿದ್ದೀವಿ. ಎಲ್ಲ ಧರ್ಮದಲ್ಲೂ ಕೂಡ ಈಗ ಮುಸಲ್ಮಾನರ ಧರ್ಮ ಅಂದಾಗ ಯಾರೂ ಕೂಡ ನೀವು ಅಲ್ಲೂ ಹಲವಾರು ಒಳ ಪಂಗಡಗಳಿದೆ, ಅವ್ರ ಬಗ್ಗೆ ನೀವು ಯಾವ ಪಂಗಡ ಅಂತ ಕೇಳಲ್ಲ. ಕ್ರೈಸ್ತರಲ್ಲೂ ಕೂಡ ಹಲವಾರು ಪಂಗಡಗಳಿದೆ, ನೀವು ಯಾವ ಧರ್ಮ ಯಾವ ಪಂಗಡ ಅಂತ ಕೇಳಲ್ಲ. ಸಿಖ್ರಿದ್ದಾರೆ, ಅಲ್ಲೂ ಇದೆ. ನಾವು ಹಿಂದೂಗಳಿದ್ದೀವಿ, ನಾವು ಹಿಂದೂಗಳು ಅಂತ ಹೇಳ್ತೀವಿ. ಹಿಂದೂಗಳು ಅಂದಾಗ ನೀವು ಯಾವ ಪಂಗಡ ಯಾವ ಜಾತಿ ಅಂತಾರೆ. ಆದರೆ ಭಗವಾನ್ ಬುದ್ಧರ ಧಮ್ಮ ಇದೆಯಲ್ಲ, ಆ ಧಮ್ಮದಲ್ಲಿ ಯಾವುದೇ ಪಂಗಡ ಇಲ್ಲ, ಯಾವುದೇ ವರ್ಗ ಇಲ್ಲ, ಯಾವುದೇ ಭೇದ ಇಲ್ಲ ಅಂತ ಒಂದು ಈ ಪ್ರಪಂಚದಲ್ಲಿ ಏನಾದರೂ ಇದ್ದರೆ ಆ ಧಮ್ಮ ಭಗವಾನ್ ಬುದ್ಧರ ಧಮ್ಮ. ಹಲವಾರು ಜನ ಪ್ರಮುಖರು, ಹಲವಾರು ಜನ ಉಪಾಸಕರು ಮತ್ತು ನಮ್ಮ ಧಮ್ಮ ಪಂತೇಜಿಗಳು ಇವತ್ತು ಧಮ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ರಾಮಯ್ಯನವರು ವಕೀಲರು ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತು ಇದನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೈ ಜೋಡಿಸಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಎಲ್ಲ ಸಮುದಾಯದ, ಎಲ್ಲ ಶೋಷಿತ ವರ್ಗದ ಎಲ್ಲ ಬಂಧುಗಳು ಅವತ್ತು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಭಗವಾನ್ ಬುದ್ಧರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಪಾಲಿಸಬೇಕು ಅಂತ ಈ ಮೂಲಕ ಹೇಳ್ತಾ, ಅದ್ರ ಜೊತೆಗೆ ಏನು ವಿಶ್ವಮಾನವ ಸಂದೇಶವನ್ನು ಸಾರಿದ್ರೋ ಕುವೆಂಪು ಅವರು, ಅವರ ಆದ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಪಾಲಿಸಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ ಅಧ್ಯಕ್ಷ ಜಯರಾಮಯ್ಯ, ಅಂಬೇಡ್ಕರ್ ವಾರಿಯರ್ ಸಂಘಟನೆಯ ಅಧ್ಯಕ್ಷ ಗಂಗರಾಜು, ಥಾಮಸ್, ಮೋಹನ್ ಕುಮಾರ್, ಜವರಪ್ಪ, ಲಾರೆನ್ಸ್, ವೇಣುಗೋಪಾಲ್ ಉಪಸ್ಥಿತರಿದ್ದರು.